ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಎಂಬ ಗುರುವಿನ ಮಹತ್ವ ಅರಿತುಕೊಂಡು ತಮ್ಮ ಸಾಧನೆಯನ್ನ ಸಾಧಿಸಬೇಕು ಎಂದು ಪದ್ಮಶ್ರೀ ಡಾಕ್ಟರ್ ಮಾತಾ ಮಂಜಮ್ಮ ಜೋಗತಿ ಅವರು ತಿಳಿಸಿದರು. Ballari ನಗರದ ಶ್ರೀ ಸತ್ಯಂ ಶಿಕ್ಷಣ ಮಹಾವಿದ್ಯಾಲಯದಲ್ಲಿ ಆಯೋಜಿಸಿದ್ದ ಬಿಎಡ್ ದ್ವಿತೀಯ ವರ್ಷದ ಪ್ರಶಿಕ್ಷಣಾರ್ಥಿಗಳಿಗೆ ಬೀಳ್ಕೊಡುಗೆ ಹಾಗೂ ಅನನ್ಯ ಸಾಧಕಿ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಪದ್ಮಶ್ರೀ ಡಾಕ್ಟರ್ ಮಾತಾ ಮಂಜಮ್ಮ ಜೋಗತಿ ಅವರು, ಶ್ರೀ ಸತ್ಯಂ ಶಿಕ್ಷಣ ಮಹಾವಿದ್ಯಾಲಯವು ಕೇವಲ ಶಿಕ್ಷಣ ಮಾತ್ರವಲ್ಲ, ಕಲೆ, ಸಾಹಿತ್ಯ, ಸಂಸ್ಕೃತಿ, ಜಾನಪದ ಆಯಾಮಗಳಲ್ಲಿ ಮಕ್ಕಳಿಗೆ ಸಂಸ್ಕಾರಯುತ ಶಿಕ್ಷಣವು ನೀಡುತ್ತಿದೆ. ಇದು ಆರೋಗ್ಯಕರ ವಾತಾವರಣ ಎಂದು ಹೇಳಿದರು.
ಹುಡುಕಿ ಫ್ರಮ್ ಮಂಜುನಾಥ ಟು ಮಂಜಮ್ಮ ಅಂತ ಮತ್ತೊಂದು ಇಂಗ್ಲಿಷ್ನಲ್ಲಿ ಪುಸ್ತಕ ನನ್ನ ನನ್ನ ಪುಸ್ತಕ ಬಂತು. ಇವೆಲ್ಲ ಪುಸ್ತಕದಲ್ಲಿ ಒಂದು ಸಬ್ಜೆಕ್ಟ್ ಇದೆ ಮಕ್ಕಳೇ, ಅರ್ಥ ಮಾಡ್ಕೋಬೇಕು. ಗುರುವಿಗೆ ಕಪಾಳ ಮೋಕ್ಷ ಅಂತಿದೆ. ಗುರುವಿಗೆ ನನ್ನ ಪ ಚರಿತ್ರೆಯ ಪುಸ್ತಕದಲ್ಲಿ ಗುರುವಿಗೆ ಕಪಾಳ ಮೋಕ್ಷ ಅಂತಿದೆ. ನನ್ನ ಪುಸ್ತಕ, ನನ್ನ ಜೀವನ ಆಧಾರಿತ ಪುಸ್ತಕ, ಅರ್ಥ ಮಾಡ್ಕೊಳ್ರಿ. ನನ್ನ ಗುರುವಿಗೆ ಕಪಾಳ ಮೋಕ್ಷ ಅಂತಿದೆ. ಗುರುವಿಗೆ ಕಪಾಳ ಮೋಕ್ಷ ಯಾರು ಯಾರಿಗೆ ಹೊಡೆದಿರ್ಬೋದು ಹೇಳಿ ನೋಡೋಣ. ಹ್ಮ್ ಯಾವ ಶಿಷ್ಯರು?
ಶಿಷ್ಯರು ಹೊಡೆದ್ರು, ಗುರುವಿನ ಶಿಷ್ಯರು.
ಆ ಆ ಈ ಕಾಲೇಜಲ್ಲಿ ಒಬ್ಬರು ನೀವೇ ಅಂತ ಹೇಳಿದರೆ, ಮೊನ್ನೆ ಯಾವುದೋ ಸ್ಕೂಲಿಗೆ ಹೋಗಿದ್ದೆ ನಾನು, ಎಂಟು ಒಂಬತ್ತು ಹತ್ತು ಸ್ಕೂಲಿಗೆ ಹೋಗಿದ್ದೆ. ಅಲ್ಲೇ ತಕ್ಷಣ ನೀವೇ ಹೊಡೆದಿರಿ ಆಮೇಲೆ ಅಂದ್ಬಿಟ್ರು. ಮಕ್ಕಳು ಓದಿಲ್ಲ ಏನಿಲ್ಲ, ಯಾವ್ಯಾವ ಇಂಜಿನಿಯರ್ ಕಾಲೇಜ್ಗಳಿಗೆ ಹೋಗಿ ಯಾರು ಹೇಳಿಲ್ಲ ನೀವೇ ಹೊಡೆದಿರಿ ಅಂತ. ಮೊನ್ನೆ ಆ ಸ್ಕೂಲಲ್ಲಿ ಇವತ್ತು ನೀವು ನೀವೇ ಹೊಡೆದಿರಿ ಅಂತ ಹೇಳಿ. ಸತ್ಯ, ನನ್ನ ಗುರುಗಳಿಗೆ ನಾನೇ ಹೊಡೆದಿದ್ದೀನಿ. ನನ್ನ ಆತ್ಮಕಥೆಯಲ್ಲಿ ಆ ಒಂದು ಸಬ್ಜೆಕ್ಟ್ ಇದೆ, ಒಂದು ಅಧ್ಯಾಯ ಇದೆ, ಆ ಗುರುಗಳಿಗೆ ಕಪಾಳ ಮೋಕ್ಷ ಅಂತ ಇದೆ. ಅವಾಗ ಏನಾಯ್ತು ಅಂದ್ರೆ, ಇದನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡ್ರಿ. ಜೀವನದಲ್ಲಿ ಗುರುವಿನ ಸ್ಥಾನ, ಗುರುವಿನ ಮಹತ್ವ ಏನನ್ನೋದು ನಿಮಗೆ ಅರ್ಥ ಆಗುತ್ತೆ. ನನ್ನ ಗುರುಗಳು ಹಗರಿಬೊಮ್ಮನಹಳ್ಳಿಯ ಕಾಳವ್ವ ಜೋಗತಿ ಅಂತ ಮನೆಯಲ್ಲಿ ಇದ್ರು. ಎರಡನೇ ಗುರು ಅವರು. ಮೊದಲನೆಯವರು ಮಡ್ಡಿಕಲ್ ಬಸಪ್ಪ ಅಂತ ಮೊದಲನೆಯವರು. ಒಂದು ವರ್ಷ ಐದು ಪೈಸೆನೂ ಕೊಟ್ಟಿಲ್ಲ ನನಗೆ, ಐದು ಪೈಸೆ ಕೊಟ್ಟಿಲ್ಲ. ಅವಾಗ ಐದು ಪೈಸೆ ಎರಡು ಪೈಸೆ ಇದ್ವು, ಐದು ಪೈಸೆನೂ ಕೊಟ್ಟಿಲ್ಲ ಅವರು. ದಿನ ಇಡೀ ದಿನ ನನ್ನನ್ನು ಸಂತೆ ಮಾರ್ಕೆಟ್ಗೆ ಕೂಡಿಸ್ತಿದ್ದ, ಸಿನಿಮಾ ಟಾಕೀಸ್ ಬಿಡೋವನ್ನೇ ಕೂಡಿಸ್ತಿದ್ದ, ದೇವಸ್ಥಾನಗಳ ಹತ್ರ ಕೂಡಿಸ್ತಿದ್ದ, ಮಾರ್ಕೆಟ್ನಲ್ಲಿ ಕೂಡಿಸ್ತಿದ್ದ, ಸರ್ಕಲ್ಗಳಲ್ಲಿ, ಬಸ್ ಸ್ಟ್ಯಾಂಡ್ಗಳಲ್ಲಿ, ಮನೆ ಮನೆಗಳಿಗೆಲ್ಲ ಕೂಡಿಸ್ತಾ ಇದ್ದ. ಇಡೀ ಏನಿಲ್ಲ ಅಂದ್ರೆ ಸಾಯಂಕಾಲ ಅನ್ನೋಷ್ಟೊತ್ತಿಗೆ ಒಬ್ಬೊಬ್ಬರು ಆರು ರೂಪಾಯಿ ಏಳು ರೂಪಾಯಿ ದುಡ್ಡು ತಗೊಳ್ತಿದ್ರು. ನನಗೆ ಐದು ಪೈಸೆ ದುಡ್ಡು ಕೊಡ್ತಿದ್ದಿಲ್ಲ, ಐದು ಪೈಸೆ ದುಡ್ಡು ಕೊಡ್ತಿದ್ದಿಲ್ಲ. ಹಂಗೆ ಆ ವಿದ್ಯೆಯನ್ನ ಆ ಮನುಷ್ಯನ ಹತ್ರ ಕಲ್ತ್ಕೊಂಡು ಅವ್ರ ಮಗ ಕುಣಿತಾ ಇದ್ರು, ಚಿಕ್ಕ ಹುಡುಗ.
ಏಳೆಂಟು ವರ್ಷದ ಹುಡುಗ, ಅವನಿಗೆ ಜಡೆ ಬಂದಿತ್ತು, ಅಂಗಿ ನಿಕ್ಕರ್ ಹಾಕೊಂಡಿದ್ದ. ಅವರಪ್ಪ ಶ್ರುತಿ ಬಾರಿಸ್ತಾ ಹಾಡು ಹೇಳಿದ್ರೆ ಅವನು ನೃತ್ಯವನ್ನ ಮಾಡ್ತಿದ್ದ. ನಾನು ವಿಷ ಕುಡಿದು ಬದುಕಿದ ನಂತರ ಅವನ ನೃತ್ಯವನ್ನ ನೋಡಿ ನಾನು ಅದನ್ನು ಕಲಿಬೇಕು ಅಂತ ಅದನ್ನ ಅವರ ಹತ್ರ ಹೋಗಿ ಒಂದು ವರ್ಷ ವಿದ್ಯೆಯನ್ನ ಕಲಿತು ಮತ್ತೆ ಹೊಸಪೇಟೆಗೆ ಬಂದೆ, ಚಿಲ್ಪೇಟೆಗೆ ಬಂದೆ. ಅಲ್ಲಿ ಬಂದು ವಾಸವಾಗಿರ್ಬೇಕಾದ್ರೆ ಅವರು ಕಲಿತ ವಿದ್ಯೆಯನ್ನ ಆ, ಕತೆ ಹೇಳ್ತಾ ಇದ್ದೆ, ಭಜನೆ ಮಾಡೋದನ್ನ ಅವ್ರ ಜೊತೆ ಕರ್ಕೊಂಡು. ಅದಾದ್ಮೇಲೆ ಬದುಕೋದಕ್ಕೆ ನನಗೊಂದು ದಾರಿ ಬೇಕಲ್ಲ ಅಂತ ಬೆಳಗ್ಗೆ ಒಂದು ಐದು ಕೆ ಜಿ ಇಡ್ಲಿಯನ್ನ ಮಾಡಿ, ಚಟ್ನಿಯನ್ನ ಮಾಡಿ, ಪುಟ್ಟೆ ಇಡ್ಲಿ ಚಟ್ನಿ ತುಂಬಿಕೊಂಡು ಹಳ್ಳಿಯಾಗ ಹೋಗಿ ಊರೊಳಗೆ ಹೋಗಿ ಮಾರ್ಕೊಂಡ್ ಬರ್ತಿದ್ದೆ. ಇಡ್ಲಿ ಚಟ್ನಿನ ಊರೊಳಗೆ ಹೋಗಿ ಮಾರ್ಕೊಂಡ್ ಬರ್ತಿದ್ದೆ. ಸಾಯಂಕಾಲ ಐದು ಆರು ಏಳು ಮೂರು ಕ್ಲಾಸ್ಗೆ ಮಕ್ಕಳಿಗೆ ಟ್ಯೂಷನ್ ಹೇಳ್ಕೊಡ್ತಿದ್ದೆ. ಐದನೇ ಕ್ಲಾಸ್ನವ್ರು ಆರು ರೂಪಾಯಿ, ಆರನೇ ಕ್ಲಾಸ್ನವ್ರು ಏಳು, ಏಳನೇ ಕ್ಲಾಸ್ನವ್ರು ಎಂಟು ರೂಪಾಯಿ, ಹಿಂಗೆ ದುಡ್ಡು ಮಾಡಿದ್ದೆ. ದುಡ್ಡು ಯಾರು ಕೊಡ್ತಿದ್ರು ಯಾರು ಬಿಡ್ತಿದ್ರು ದೇವರೇ ಬಲ್ಲ. ಜೋಳ ಕೊಡೋರು ಯಾರು, ತರಕಾರಿ ಕೊಡೋರು ಯಾರು, ಹಾಲು ಮೊಸರು ಕೊಟ್ಟು ಕಳ್ಸೋರು ಯಾರು, ನನ್ನ ಮಕ್ಕಳಿಗೆ ನಿನ್ನ ಆಶೀರ್ವಾದ ಇರ್ಲವ, ನನ್ನ ಮಕ್ಕಳು ಪಾಸ್ ಆದಾಗ ಏನಾದ್ರು ಕೊಡ್ತೀವಿ ಅನ್ನೋದು ಎಷ್ಟೋ ಜನ. ಇದ್ರಂಗೆ ಮಾಡ್ಬೇಕಾದ್ರೆ ನನಗೆ ಕಾಳವ್ವ ಜೋಗತಿ ಪರಿಚಯ ಆದ್ರು. ಮೊಟ್ಟ ಮೊದಲಿಗೆ ಆರ್ನಹಳ್ಳಿಯಲ್ಲಿ ಬಣ್ಣ ಹಚ್ಚಿದ್ರು, ನಾಟಕ ಮಾಡಿದೆ. ಅದೇನೋ ನನಗೆ ಖುಷಿ ಅನಿಸ್ತು. ಕಲದಿನ ಮೊದಲೇ ನಾನು ಮಕ್ಕಳ ಸರಿ ಒಂದು ಮುಕ್ಕಾಲು ಕೆ ಜಿ ಅಷ್ಟು ಬಣ್ಣ ಹಚ್ಚಿಬಿಟ್ಟಿದ್ರೆ ಕನ್ನಡ ನೋಡಿ ಬೆಳ್ಳ ಕಂಡುಬಿಟ್ಟು ಖುಷಿ ಆಗ್ಬಿಟ್ರೆ, ಅಲ್ಲೇ ಇದನ್ನ ಬಿಡಬಾರ್ದು ಇದು ಅಂತಂದೇಳಿ ಅವ್ರು ಎಲ್ಲೆಲ್ಲಿ ಕರೀತಾರೆ ಅವ್ರು ಹಿಂದಿಂದ ಹಿಂದಿಂದ ನಾಟಕ ಆಡಕ್ ಹೋದೆ. ಸಣ್ಣ ಪುಟ್ಟ ಪಾತ್ರಗಳನ್ನ ಮಾಡಿ ಆ ನಂತರ ದೊಡ್ಡ ದೊಡ್ಡ ಪಾತ್ರಗಳನ್ನೆಲ್ಲ ಕಸ್ಕೊಂಡು ಅವ್ರ ಕಡೆಯಿಂದ ಅದು ಯಾವುದು ರಚನೆ ಮಾಡಿದಂತ ನಾಟಕ ಅಲ್ಲ, ಅದು ಜಾನಪದ ನಾಟಕ.
ನಂತರ ಸತ್ಯಂ ಶಿಕ್ಷಣ ಮಹಾವಿದ್ಯಾಲಯದ ಕಾರ್ಯದರ್ಶಿ ಆರ್ ಜಗದೀಶ್ ಕುಮಾರ್ ಅವರು ಪದ್ಮಶ್ರೀ ಡಾಕ್ಟರ್ ಮಾತಾ ಮಂಜಮ್ಮ ಜೋಗತಿ ಅವರ ಕಲಾ ಸೇವೆಯನ್ನ ಪರಿಗಣಿಸಿ ಅನನ್ಯ ಸಾಧಕಿ ಎಂಬ ಪ್ರಶಸ್ತಿಯನ್ನ ನೀಡಿ ಗೌರವಿಸಿದರು. ಈ ಕಾರ್ಯಕ್ರಮದಲ್ಲಿ ಪ್ರಶಿಕ್ಷಣಾರ್ಥಿಗಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನೆರವೇರಿದವು. ಈ ವೇಳೆ ಮಾತಾ ಮಂಜಮ್ಮ ಜೋಗತಿಯವರು ಪ್ರಶಿಕ್ಷಣಾರ್ಥಿಗಳೊಂದಿಗೆ ಹೆಜ್ಜೆ ಹಾಕಿ ಸಂಭ್ರಮಿಸಿದರು.